ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಚಳ್ಳಕೆರೆ. ಇಂತಹ ಪ್ರದೇಶದಲ್ಲಿ ಕುಡಿಯುವ ನೀರಿಗೆ ತಾತ್ಪರ ಪಡುವ ಅನಿವಾರ್ಯತೆ ಇದೆ. ಆದ್ದರಿಂದ ಈ ಭಾಗದ ರೈತರಿಗೆ ಕುಡಿಯುವ ನೀರಿಗೆ ಸಮಸ್ಯೆಯಾಗದಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕು. ಭೀಕರ ಬರಗಾಲ, ಸುಡು ಬಿಸಿಲು ಇದರಿಂದಾಗಿ ತಳಕು, ನಾಯಕನಹಟ್ಟಿ, ಪರಶುರಾಂಪುರ ಹೀಗೆ ಹಲವು ಕಡೆಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಳ್ಳುವ ಮೊದಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕುಡಿಯುವ ನೀರು ಕೊಡಬೇಕು. ಯಾವ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ತಕ್ಷಣವೇ ಗ್ರಾಮಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಎಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯದರ್ಶಿ ಚೌಳೂರ್ ಪ್ರಕಾಶ್ ಹೇಳಿದರು.
ಇಲ್ಲಿ ಕುಡಿ ನೀರಿನ ಅಭಾವ ಜಾಸ್ತಿ ಆಗಿದೆ. ಇತ್ತ ಕಡೆ ಗ್ರಾಮ ಪಂಚಾಯತಿ ಸದಸ್ಯರು ಹೆಚ್ಚಿನದಾಗಿ ಗಮನ ಹರಿಸ್ತಾ ಇಲ್ಲ. ಇದು ಒಂದು ದೊಡ್ಡ ಪಿಡುಗಾಗಿ ಹೋಗ್ಬಿಟ್ಟೈತೆ. ಎಲ್ಲ ಹಳ್ಳಿ ಜನರು ಬೇರೆ ಬೇರೆ ಹಳ್ಳಿಗಳಿಗೆ ಹೋಗಿ ನೀರನ್ನ ತರ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಪರಶುರಾಂಪುರ ಗ್ರಾಮ ಪಂಚಾಯತ್ ಎಚ್ಚೆತ್ತುಕೊಂಡು ಪಿ ಡಿ ಒ ಅಧ್ಯಕ್ಷರು ಸರ್ಕಾರ ಆದೇಶ ಮಾಡಿ ಹಣ ನೀಡಿದೆ ಕುಡಿಯ ನೀರಿಗೋಸ್ಕರ, ಅದನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿದ್ರೆ ನಾಳೆಕಿನ ಎಲ್ಲ ತುರ್ತಾಗಿ ಆ ಕಾರ್ಯಗಳನ್ನು ಕಾರ್ಯಗತ ಮಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಈ ಅಖಂಡ ಕರ್ನಾಟಕ ರಾಜ್ಯದ ಸಂಘದ ವತಿಯಿಂದ ನಾನು ಒತ್ತಾಯಿಸ್ತಾ ಇದ್ದೀನಿ.
ಯಾವ ಕಡೆ ನೀರು ಸಮಸ್ಯೆ ಕಾಣಿಸ್ತಿದೆ ನಿಮ್ಗಲ್ಲಿ?
ಪ್ರತಿಯೊಂದು ಪರಶುರಾಂಪುರ ಎಲ್ಲಾ ಹಳ್ಳಿ ಭಾಗಗಳಲ್ಲಿ, ಹುಳ್ಳಿಕಟ್ಟೆ, ದೊಡ್ಡಗೊಲ್ಲರಹಟ್ಟಿ, ಆಯಾ ಭಾಗಗಳಲ್ಲಿ ಇರ್ತಕ್ಕಂಥ ಎಲ್ಲ ಶುದ್ಧ ನೀರು ಕುಡಿಯ ನೀರು ಸಮೇತವಾಗಿ ಆ ನೀರು ಸಿಗ್ತಾ ಇಲ್ಲ.
ಅವನು ಟೌನ್ನಾಗುನು
ಶುದ್ಧ ಕುಡಿಯೋ ನೀರು ಘಟಕಗಳೆಲ್ಲ ಚೆನ್ನಾಗಿದಾವ ಹೆಂಗೆ ಅದು?
ದುರಸ್ತಿಯಲ್ಲಿ ಇದಾವೆ.
ಮಾಡ್ತಿಲ್ಲ ಅವರು.
ಅದು ಯಾಕೆ ಇತ್ತ ಗಮನ ಹರಿಸ್ತಾ ಇಲ್ಲ?
ಇಲ್ಲ, ಕೆಲಸ ಮಾಡ್ತಾ ಇಲ್ಲ ಕೆಲವು.
ಅದನ್ನ ಪರಿಸ್ಥಿತಿಯಲ್ಲಿ ಸರ್ಕಾರಕ್ಕೂ ಕೂಡ ಗಮನ ಹರಿಸಿದಂತ ಕೆಲಸ ಆಗಿದೆ. ಯಾಕಂದ್ರೆ ಬರಗಾಲ ತುಂಬಿ ಆವರಿಸಿರೋದ್ರಿಂದ ಸರ್ಕಾರ ಇತ್ತ ಕುಡಿಯ ನೀರಿಗೆ ಹೆಚ್ಚು ಒತ್ತು ಕೊಟ್ಟಿದೆ. ಆದರೂ ಸರ್ಕಾರಿ ಅಧಿಕಾರಿಗಳು ಇತ್ತ ಚಿತ್ತ ಹರಿಸ್ತಾ ಇಲ್ಲ. ಅತಿ ಶೀಘ್ರದಲ್ಲಿ ಪಿ ಡಿ ಒ ಅಧ್ಯಕ್ಷರು ಗಮನ ಹರಿಸಿ ಕುಡಿಯ ನೀರಿನ ಅವಕಾಶ ಮಾಡಿಕೊಡ್ಬೇಕು. ಇವತ್ತು ಕುಡಿಯ ನೀರು ಇಲ್ದಿದ್ದಕ್ಕೋಸ್ಕರ ಮಾರಿಕಣಿವೆಯಿಂದ ವೇದಾವತಿ ನದಿ ನೀರು ಬಿಟ್ಟಿದ್ದಾರೆ. ಈ ನೀರಿನ ಸಂಗ್ರಹಣೆ ಮಾಡಿಕೊಂಡು ಕುಡಿಯ ನೀರಿಗೆ ಅನುಕೂಲ ಮಾಡ್ಕೊಡ್ಬೇಕಂತ ಈ ಒಂದು ಚಳವಳಿ ಮುಖಾಂತರ ಒತ್ತಾಯಿಸ್ತಾ ಇದ್ದೀವಿ.
ನಿಮ್ಮ ನಿಮ್ಮ ಹೆಸರು?
ಎಚ್ ಪ್ರಕಾಶ್, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಪ್ರಧಾನ ಕಾರ್ಯದರ್ಶಿ.
ಮಾಧ್ಯಮದೊಂದಿಗೆ ಮಾತನಾಡಿ, ಅಂತರ್ಜಲ ಮಟ್ಟ ಕುಸಿದಿದ್ದು ಕೊಳವೆ ಬಾವಿಗಳ ನೀರು ಕಡಿಮೆಯಾಗಿದೆ. ಇದರ ಹಿನ್ನೆಲೆಯಲ್ಲಿ ಪಿಆರ್ಪುರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉದ್ಭವಿಸಿದೆ. ಅಧಿಕಾರಿಗಳು ಇತ್ತ ಗಮನಹರಿಸಬೇಕು ಎಂದಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ಸಿಟಿ ಚಾನೆಲ್ ಚಳ್ಳಕೆರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.